ಕಾಮಾಂಧರ ಕುತಂತ್ರದಿಂದಾಗಿ ಈ ದಿವಸ ಹೋರಾಟವನ್ನು ಅವರ ಹೈಕೋರ್ಟಿನಿಂದ ಸ್ಟೇ ತಂದು ಅದನ್ನು ಬಂದ್ ಮಾಡಿದ್ದಾರೆ.
soujanya ಅಕ್ಕನ ನ್ಯಾಯ ಸಿಕ್ಬೇಕು ಅಂತ ನಾವು ಬಂದದ್ದು. ಕಷ್ಟ ಆದ್ರೆ ಸಹ ನಾವು ಹೋರಾಟ ಬಿಡುದಿಲ್ಲ. ಅವಳು ಸಹ ಒಂದು ಶಾಲೆಗೆ ಹೋಗ್ತಿದ್ಲು, ಆಗ ನಾವು ಸಹ ಹೋಗ್ತಿದ್ದೇವೆ.
ಅಲ್ಲಿ ಲಾಠಿ ಚಾರ್ಜ್ ಆಗ್ತದೆ, ನಿಮ್ಮ ವಿಡಿಯೋ ಬರ್ತದೆ, ನಿಮ್ಮ ಫೋಟೋ ಬರ್ತದೆ, ನಿಮ್ಮ ಮನೆಗೆ ತೊಂದರೆ ಆಗ್ತದೆ, ನೀವು ಹೋಗಬೇಡಿ, ಈ ತರದೆಲ್ಲ ಹೇಳ್ಕೊಂಡು ಬರ್ತಿದ್ರು.
soujanya ಹೆಸರಲ್ಲಿ ಒಂದು ಹೆಲ್ಪ್ ಲೈನ್ ಆಗಲಿ ಅಂತ ಸರ್ಕಾರದ ಮೇಲೆ ಒತ್ತಡ ಹೇರಿ ಜಾರಿಗೊಳಿಸ್ಬೇಕಂತ ಹೋರಾಟ ಮಾಡೋ ಸಲುವಾಗಿ ಇವತ್ತು.
ಅದು ನಾವಾಗಿ ಇಲ್ಲಿ ಬಂದಿಲ್ಲ, ಅದು ಯಾರು ಬಂದಿಲ್ಲ. ಆ soujanya ತಾಯಿನೇ ಇಲ್ಲಿ ಕರ್ಸ್ಕೊಂಡಿದ್ದು ನಮ್ಮ soujanya ಶಕ್ತಿಯಾಗಿ ನಮ್ಮನ್ನು ಇಲ್ಲಿ ಕರ್ಸ್ಕೊಂಡಿದ್ದಾಳೆ ಅವರು. ಅವರಿಗೆ ಮುಂದೂಡಿದ್ದಾರೆ. ಮುಂದೂಡಿದ್ರೆ 10 ಬಸ್ ಬರುವ ಸ್ಥಾನದಲ್ಲಿ ನಮ್ದು ಈಗ 20 ಬಸ್ ಬರ್ತದೆ, ಜನ ಜಾಸ್ತಿ ಆಗ್ತದೆ ಈಗ.
ಇಲ್ಲಿಗೆ ಬರುವ ಅವ್ರ ಅಮ್ಮವ್ರ ಜೊತೆ ಮಾತಾಡೋಣ, ಯಾಕಂದ್ರೆ ನನಗೂ ಒಬ್ಳು ತಂಗಿ ಇದ್ದಾಳೆ, ಅದನ್ನು ನಾವು ನೋಡಬೇಕು.
2-3 ಸಾವಿರ ಜನ ನಮ್ಮ ಮನೆಗೆ ಬಂದು ಯಾಕೆ ಈ ಹೋರಾಟವನ್ನು ನಿಲ್ಲಿಸ್ತೀರ ಅಂತ ನಮ್ಮ ಹತ್ರ ಪ್ರಶ್ನೆ ಮಾಡಿಸಿದ್ದಾರೆ. ಅದಕ್ಕೆ ಸ್ಟೇ ಬಂದಿದ್ದರಿಂದ ಇವತ್ತು ಹೋರಾಟ ಮಾಡ್ಲಿಕ್ಕೆ ಆಗ್ಲಿಲ್ಲ ಅಂತ ಹೇಳಿ ತುಂಬಾ ಅವರು ಅವ್ರಿಗೆ ಬೇಸರ ವ್ಯಕ್ತಪಡಿಸಿ ಹಿಂತಿರುಗಿ ಹೋಗಿದ್ದಾರೆ. ಇನ್ನು ಇವಾಗ ನಮ್ಮ ಹೋರಾಟಗಾರರು ಮಹೇಶ್ thimarody ಅವರಿದ್ದಾರೆ. ಅವರು ಯಾವಾಗ ಈಗ ದಿನಾಂಕವನ್ನು ನಿಗದಿಪಡಿಸ್ತಾರೋ ಆ ದಿವಸ ಖಂಡಿತ ನಾವು ಹೋರಾಟ ಮಾಡ್ಲಿಕ್ಕೆ ಸಿದ್ಧರಿದ್ದೇವೆ. ನಿಮಗೆ ಎಲ್ಲರಿಗೂ ನಾವು 2 ದಿವಸ ಮುಂಚೆನೆ ತಿಳಿಸ್ತೇವೆ.